ಹರೇ ಕೃಷ್ಣ. ಅಮೃತ ಧಾರೆ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ.
ನಾವು ಎಲ್ಲೋ ಏನೋ ತಪ್ಪು ಮಾಡಿದ್ದೀವಿ, ಅದಕ್ಕೆ ಪಿಂಡನ ಇನ್ನೂ ಕಾಗೆ ಬಂದು ಮುಟ್ಟಿಲ್ಲ ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾರೆ. ಇದನ್ನು ಕೇಳಿದ ಗೌತಮರ ದುಃಖ ಮತ್ತೆ ಜಾಸ್ತಿ ಆಗುತ್ತೆ. ನಾನು ಹೇಗಾದರೂ ಮಾಡಿ ಅಮ್ಮ ಇವತ್ತು ಪಿಂಡ ತಿನ್ನಲೇಬೇಕು, ಇಲ್ಲ ಅಂತಂದರೆ ನಾನು ಅಲ್ಲಿವರೆಗೂ ಊಟ ಮಾಡಲ್ಲ ಅಂತ ಕೊರಗ್ತಾರೆ. ಇದನ್ನು ಕೇಳಿದ ಸುಧಾ ಅವರು, ಅಣ್ಣ ಊಟ ಮಾಡಲೇಬೇಕು, ಅವ್ರು ಮಾತ್ರೆ ತಿಂದೇ ಹೋದರೆ ಅವ್ರ ಆರೋಗ್ಯಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ದೇವರೇ ನಾನು ಮಾಡ್ತಿರೋದು ಸರಿನೋ ಇಲ್ವೋ, ಆದರೆ ನನಗೆ ಒಳ್ಳೇದು ಮಾಡಪ್ಪ ಅಂತ ಅಂದ್ಬಿಟ್ಟು ಆ ಪಿಂಡನ ಸ್ವಲ್ಪ ಎತ್ಕೊಂಡು ಸೈಡ್ಗೆ ಹಾಕ್ಬಿಟ್ಟು ಕಾಗೆ ಮುಟ್ಟಿದೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಎಲ್ಲರೂ ಸಂತೋಷವಾಗಿ ಊಟಕ್ಕೆ ಹೋಗ್ತಾರೆ. ಈ ಕಡೆ ಗೌತಮ್ ಅವರು ಕಾಗೆ ಹೇಗೆ ಮುಟ್ಟಿದೆ ಪಿಂಡನ ಅಂತ ಹೋಗಿ ನೋಡಿಬಿಟ್ಟು ಅಮ್ಮನಿಗೆ, ಅಮ್ಮ ನೀನು ಯಾಕಮ್ಮ ನನ್ನ ಕಣ್ಣಿಗೆ ಕಾಣಿಸ್ಕೊಳ್ತಾ ಇಲ್ಲ, ನೀನು ಯಾವ ರೂಪದಲ್ಲಾದರೂ ನನ್ನ ಕಣ್ಮುಂದೆ ಬಂದರೆ ನನಗೆ ಸಂತೋಷ ಆಗುತ್ತೆ ಅಂತ ಬೇಡ್ಕೊಂಡು ಹತ್ಕೊಂಡು ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಪುಟ್ಟಿ ಬಂದು, ಹೇ ಮಾಮ ಅಂತ ಹೇಳ್ತಾರೆ. ಪುಟ್ಟ ನೀನಾ, ಇಲ್ಲಿ ಹೇಗೆ ಬಂದೆ ಅಂತ ಹೇಳಿದಾಗ, ಅಮ್ಮನ ಜೊತೆ ಬಂದೆ, ಅಜ್ಜಿ ಕೂಡ ಬಂದಿದ್ದಾರೆ ಅಂತ ಹೇಳ್ತಾಳೆ. ಆಗ ಎಲ್ಲಿದ್ದಾರೆ ಅಜ್ಜಿ ಅಂತ ಹೇಳಿದಾಗ ಹೊರಗಡೆ ಕೂತಿದ್ದಾರೆ ಅಂತ ಹೇಳ್ತಾರೆ. ಹೋಗಿ ಗೌತಮ್ ಅವರು ಮುಖ ಮುಚ್ಕೊಂಡು ಕೂತಿರ್ತಾರೆ. ಅವ್ರ ಅಮ್ಮನ ಮುಖನ ಅವ್ರು ನೋಡೋದೇ ಇಲ್ಲ. ನೀವು ಯಾಕೆ ಇಲ್ಲಿ ಕೂತಿದ್ದೀರಾ, ಬನ್ನಿ ಊಟಕ್ಕೆ ಅಂತ ಹೇಳ್ತಾರೆ. ಅವ್ರು ಆಯಮ್ಮ ಏನು ಮಾತಾಡೋಲ್ಲ. ಮಾತಾಡದೇ ಇರೋದನ್ನು ನೋಡಿ ಅವ್ರ ಕೈ ಹಿಡಿದು ಕರ್ಕೊಂಡು ಬಂದು ಊಟಕ್ಕೆ ಕೂರಿಸ್ತಾರೆ. ಆಗ ಸುಧಾ, ಅಣ್ಣ ನಾನೇ ಕರ್ಕೊಂಡು ಬರ್ತಿದ್ದೆ, ನೀವೇನಕ್ಕಣ್ಣ ತೊಂದರೆ ತೊಗೊಂಡ್ರಿ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡಮ್ಮ, ಊಟಕ್ಕೆ ಕೂರಿಸೋರ್ಗೆ ಊಟ ಕೊಡು ಅಂತ ಹೇಳ್ತಾರೆ. ಅಣ್ಣ ಅವ್ರ ಕೈಯಿಂದ ಊಟ ಮಾಡಲ್ಲ, ನಾನೇ ತಿನ್ನಿಸ್ಬೇಕು ಅಂತ ಹೇಳಿದಾಗ, ಅಣ್ಣ ನಾನು ಲಾಸ್ಟಿಗೆ ಅವ್ರಿಗೆ ಊಟ ಮಾಡಿಸ್ತೀನಿ, ಇವ್ರಿಗೆಲ್ಲ ಊಟ ಬಡಿಸ್ತೀನಿ ಅಂತ ಹೇಳ್ತಾರೆ. ಬೇಡ ಬೇಡ, ನೀನು ಊಟಕ್ಕೆ ಕೂತ್ಕೊಂಡು ನಾನು ಬಡಿಸ್ತೀನಿ ಅಂತ ಅಂದ್ಬಿಟ್ಟು ಅವರೇ ತಂಗಿಗೆ ಮತ್ತು ಅಮ್ಮನಿಗೆ ಊಟ ಬಡಿಸ್ಕೊಡ್ತಾರೆ. ನೋಡಿ ಎಂತಹ ವಿಪರ್ಯಾಸ, ಬದುಕಿರೋ ಅಮ್ಮನ ಹೆಸರಲ್ಲಿ ತಿಥಿ ಮಾಡಿ ಅಮ್ಮನೇ ಊಟ ಮಾಡೋ ಥರ ಆಗಿದೆ. ಇದೆಲ್ಲ ಗೌತಮರ್ಗೆ ಗೊತ್ತೇ ಇಲ್ಲ ಪಾಪ, ಎಂಥ ಕುತಂತ್ರ ನಡೀತಾ ಇದೆ ನೋಡಿ. ಹಾಗೆ ಸುಧಾ ಅವರು ಅವ್ರ ಅಮ್ಮನಿಗೆ ಊಟ ಮಾಡಿಸ್ತಾರೆ. ಅಣ್ಣ ನೀವು ಎಲ್ಲೇ ಇದ್ದರೂ ಚೆನ್ನಾಗಿರ್ಬೇಕಣ್ಣ ಅಂತ ಅಂದ್ಬಿಟ್ಟು ಹರಿಸ್ತಾರೆ. ಕಡೆಗೆ ಅಮ್ಮ ಮಗಳು ಲಾನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಬಂದ ಭೂಮಿಕಾ ಅವರು, ತಗೋ ಸುಧಾ, ಇದು ಗೆಸ್ಟ್ ಹೌಸ್ ಕೀ, ಇನ್ಮೇಲಿಂದ ನೀನು ಇಲ್ಲೇ ಇರು ಅಂತ ಹೇಳ್ತಾರೆ. ಅತ್ತಿಗೆ ಯಾಕತ್ತಿಗೆ ಇಷ್ಟೊಂದು ಋಣ ನನ್ನ ಮೇಲೆ ಹೊರಿಸ್ತಾ ಇದ್ದೀರಾ, ನಾವೆಲ್ಲಾದರೂ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ನೀನು ಸ್ವಾಭಿಮಾನಿ ಅಂತ ಗೊತ್ತು, ಅದಕ್ಕೆ ನಾವು ಏನೂ ಹೇಳಿರಲಿಲ್ಲ. ನಾನು ಮತ್ತು ಗೌತಮ್ ಅವರು ಮೊದಲೇ ನಿರ್ಧಾರ ಮಾಡ್ಕೊಂಡಿದ್ವಿ, ಇದು ವರ್ಕರ್ಸ್ಗೆ ಅಂತ ಕೊಟ್ಟಿರೋ ಮನೆಗಳು, ನೀನು ಇಲ್ಲಿ ಆರಾಮಾಗಿರ್ಬೋದು, ಹಾಗೆ ಅಡುಗೆ ತಿಂಡಿ ಏನು ಅಲ್ಲಿ ಮಾಡೋಕ್ಕೆ ಹೋಗಬೇಡ, ಇಲ್ಲಿಂದಾನೇ ತೊಗೊಂಡೋಗು ಅಂತ ಹೇಳ್ತಾರೆ. ಇದನ್ನು ಕೇಳಿ ಸುಧಾ ಸಂತೋಷದಿಂದ ಅಮ್ಮನ ಕರ್ಕೊಂಡು ಮನೆಗೆ ಹೋಗ್ತಾರೆ. ಪುಟ್ಟಿ ಮನೆ ನೋಡ್ಬಿಟ್ಟು, ಅಮ್ಮ ತುಂಬ ಚೆನ್ನಾಗಿದೆಯಮ್ಮ ಮನೆ, ನಾನು ಇನ್ಮೇಲಿಂದ ಇಲ್ಲೇ ಇರ್ತೀವ ಅಂತ ಹೇಳಿದಾಗ, ಹೌದು ಪುಟ್ಟ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳ್ತಾರೆ. ಆಗ ಸುಧಾ, ನಾನು ಮಾಡ್ತಿರೋದು ಕೆಟ್ಟ ಕೆಲಸ ಅಂತ ನನಗೆ ಗೊತ್ತಿದೆ, ಆದರೆ ಅಣ್ಣ ಎಷ್ಟು ಒಳ್ಳೆಯವರು, ದೇವರೇ ನನ್ನ ಕೈಯಿಂದ ಯಾವುದೇ ತಪ್ಪನ್ನು ಮಾಡಿಸ್ಬೇಡಪ್ಪ, ನನಗೆ ಅಣ್ಣನ ಋಣ ತೀರ್ಸೋಕ್ಕಾಗಲ್ಲ ಅಂತ ಕೊರಗ್ತಾ ಇರ್ತಾರೆ.